ಜಾಗೃತಿಯ ಬೆಳಕು ಉಳ್ಳಾಲವಾನೇ ಐದರಿಂದ ಹದಿಮೂರರ ಹರೆಯದ ಮಕ್ಕಳನ್ನ ಒಳಗೊಂಡ ಚಿಲ್ಡ್ರನ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಆಫ್ ಇಂಡಿಯಾ ಸಿಐಒ ವತಿಯಿಂದ ರಾಷ್ಟಮಟ್ಟದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೈದರಿಂದ ಜುಲೈ ಇಪ್ಪತ್ತ ಆರರವರೆಗೆ ಮಣ್ಣಿನಲ್ಲಿ ಕೈಗಳು ಭಾರತದೊಂದಿಗೆ ಹೃದಯಗಳು ಅನ್ನುವ ಧ್ಯೇಯವಾಕ್ಯದೊಂದಿಗೆ ದೇಶದಾದ್ಯಂತ ಒಂದು ಮಿಲಿಯನ್ ಹಾಗೂ ಉಳ್ಳಾಲ ತಾಲೂಕಿನಾದ್ಯಂತ ಐನೂರು ಗಿಡಗಳನ್ನು ನೆಟ್ಟು ಪೋಷಿಸುವ ಯೋಜನೆ ರೂಪಿಸಿದೆ ಈ ಕುರಿತು ಸಿಇಒ ಆರ್ಗನೈಸೇಷನ್ ಸದಸ್ಯರಾಗಿರುವ ಆರು ಮಂದಿ ಮಕ್ಕಳು ಸುದ್ದಿಗೋಷ್ಠಿ ಮಾಹಿತಿಯನ್ನು ನೀಡಿದರು ತೊಕ್ಕೊಟುವಿನ ಸೇವಾ ಸೌಧದಲ್ಲಿರುವ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಮಾಹಿತಿ ನೀಡಿದ ಮಕ್ಕಳು ಶಿಕ್ಷಣ ಸಂಸ್ಥೆಗಳಲ್ಲಿ ಆರಾಧನಾ ಸ್ಥಳಗಳಲ್ಲಿ ಸಾರ್ವಜನಿಕ ಪ್ರದೇಶಗಳಲ್ಲಿ ಗಿಡವನ್ನ ಈಗಾಗಲೇ ನೆಡಲಾಗಿದ್ದು ಜುಲೈ ಇಪ್ಪತ್ತ ಆರರವರೆಗೂ ಅಭಿಯಾನ ಮುಂದುವರಿಯಲಿದೆ ಸಿಇಐ ರಾಷ್ಟ್ರೀಯ ಮಟ್ಟದ ಸಂಘಟನೆಯಾಗಿದ್ದು ಐದರಿಂದ ಹದಿಮೂರು ವರ್ಷ ವಯಸ್ಸಿನ ಮಕ್ಕಳೇ ಸದಸ್ಯರಾಗಿದ್ದಾರೆ ಹೆತ್ತವರು ಶಿಕ್ಷಕರೊಂದಿಗೆ ಉತ್ತಮ ನಡತೆ ಇತರೆ ಧರ್ಮೀಯರೊಂದಿಗೆ ಬಾಂಧವ್ಯ ಸೌಹಾರ್ದಯುತ ಬಾಲು ಶಿಸ್ತು ಸ್ವಚ್ಛತೆ ಮೌಲ್ಯಾಧಾರಿತ ವಿಚಾರಗಳು ಪರಿಸರ ಪ್ರೇಮ ಎಲ್ಲಾ ವಿಚಾರಗಳಲ್ಲಿ ತರಬೇತಿಯನ್ನ ಸಾಪ್ತಾಹಿಕವಾಗಿ ಪಡೆದುಕೊಳ್ತಿದ್ದೇವೆ ಕೇವಲ ಗಿಡ ನೆಡುವುದು ಮಾತ್ರ ಅಲ್ಲ ಅದನ್ನ ಸಂರಕ್ಷಿಸುವ ಜವಾಬ್ದಾರಿಯನ್ನ ನಾವೇ ಮಾಡ್ತಿದ್ದೇವೆ ಹಚ್ಚ ಹಸಿರು ಸ್ವಚ್ಛ ಪರಿಸರದ ಉದ್ದೇಶದೊಂದಿಗೆ ಯೋಜನೆಯನ್ನ ನಡೆಸಿದ್ದೇವೆ ಭೂಮಿಯ ತಾಪಮಾನ ಪ್ರಾಣಿಗಳ ನಾಶ ಸ್ವಚ್ಛ ಗಾಳಿಯ ಕೊರತೆ ಇದೆಲ್ಲದರ ವಿರುದ್ಧ ಅಭಿಯಾನ ನಡೆಸಲಾಗ್ತಾ ಇದೆ ಒಂದೆರಡು ರಾಜ್ಯಗಳನ್ನ ಹೊರತುಪಡಿಸಿ ಉಳಿದೆಲ್ಲಾ ರಾಜ್ಯಗಳಲ್ಲಿ ಅಭಿಯಾನ ನಡೀತಾ ಇದೆ ಹಣ್ಣುಗಳ ಗಿಡವನ್ನೇ ನೆಡಲಾಗ್ತಾ ಇದೆ ಎಂದರು Today, Today, we are gathered here, here to show our, our supp support, support, support for a meaningful, a meaningful and inspiring initiative—a national-wide tree planting campaign led by the member of the Children Islamic Organization. This drive is being carried out across the Indian from June 25 to July 25, 2025. Today, we are here to share a very important and inspiring mission. Hands in Soil, Hearts with India. This campaign, running from June 25th to July 26, 2025, is a national tree plantation drive where children across India will come together to plant 1 million trees to build a greener, cleaner, and more hopeful future for everyone. We all know that our environment is suffering. The earth is getting hotter, forests are shrinking, and cleaner. Is becoming less and less. But even in this situation, there is hope because every small act matters, and children like you and me can lead the change. The Prophet Muhammad said If a person plants a tree or sows seeds, and a bird or a person or an animal eats from it, it is regarded as charity for him. So, when we plant a tree, we are not just helping the environment, we are also earning rewards and contributing to a better world. That's the beauty of this campaign. Each of us will plant a tree at school, in our madrasa, in a park, near our home, or even beside a masjid. Well, give our tree a name, water it, care it, and treat it like a friend. That tree becomes our ongoing charity, a silent prayer that continues to benefit others. But this campaign goes beyond just planting. There will be art competition, poetry, and storytelling to express our love for nature. To spread this message far and wide, CIO will organize public awareness programs in towns around Ullala. There, students, citizens, public speakers, and community leaders will unite to speak on behalf of the earth. And this mission doesn't end with planting. After July 26th, CIO mentors will guide us in adapt, adopting and maintaining green zones like school gardens and mosque surroundings. ಸು ವಿಟೇ ಕನೆಕ್ಟೆಡ್ ವಿತ್ ಅವನ್ ಆಫ್ಟರ್ ದಿ ಕ್ಯಾಂಪೇನ್ ಸಿಐಒ ಉಲ್ಲಾಲ ಶಾಖೆಯು ಉಲ್ಲಾಲ ಪರಿಸರದ ದೇರಲುಕಟ್ಟೆ ತೊಕ್ಕೋಟು ತಿಲಾರ್ ಕೋಟೆಕಾರ್ ಮತ್ತು ಉಲ್ಲಾಲ ಐದು ಕಡೆಯಲ್ಲಿ ಪ್ರತಿ ಭಾನುವಾರ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆಯ ತನಕ ಮಕ್ಕಳ ಸಾಮಾಜಿಕ ಮತ್ತು ಧಾರ್ಮಿಕ ಮೌಲ್ಯಗಳನ್ನು ಬೆಳೆಸುವ ಮತ್ತು ತನ್ನಲ್ಲಿರುವ ಪ್ರತಿಭೆಯನ್ನು ಪ್ರೋತ್ಸಾಹಿಸಲು ಹಾಗೂ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಉತ್ತಮ ವೇದಿಕೆಯನ್ನು ಸಿ ಕಲ್ಪಿಸುತ್ತದೆ ಸಿಐಒ ಚಿಲ್ಡ್ರನ್ ಇಸ್ಲಾಮಿಕ್ ಆರ್ಗನೈಸೇಷನ್ ಭಾರತದ ಜನತ ಜೂನ್ ಇಪ್ಪತ್ತೈದರಿಂದ ಜುಲೈ ಇಪ್ಪತ್ತಾರ ತನಕ ಮಣ್ಣಿನಲ್ಲಿ ಕೈಗಲು ಭಾರತಕ್ಕಾಗಿ ಹೃದಯ ಮಣ್ಣಿನಲ್ಲಿ ಕೈಗಲು ಭಾರತಕ್ಕಾಗಿ ಹೃದಯ ಎಂಬ ಶೀರ್ಷಿಕೆಯಲ್ಲಿ ಒಂದು ತಿಂಗಳ ಅಭಿಯಾನವನ್ನು ಹಮ್ಮಿಕೊಂಡಿದೆ ಈ ಅಭಿಯಾನದ ಭಾಗವಾಗಿ ಒಂದು ಲಕ್ಷ ಗಿಡ ನಾಡುವ ಯೋಜನೆಯನ್ನು ಅದು ಹಮ್ಮಿಕೊಂಡಿದೆ ಇದರ ಅಂಗವಾಗಿ ಮಕ್ಕಳಲ್ಲಿ ಪರಿಸರ ಬಗ್ಗೆ ಜಾಗೃತಿ ಮೂಡಿಸಲು ದೇಶದಲ್ಲಿ ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಪತ್ರಿಕಾಗೋಷ್ಠಿಯಲ್ಲಿ ಸಿಐಒ ಸದಸ್ಯರಾದ ಹಿರಾ ಸ್ಕೂಲ್ನ ಅಮ್ಜಾನ್ ಅಹಮದ್ ಸೈಂಟ್ ಮೇರಿ ಸ್ಕೂಲ್ನ ಹಜೀರಾ ಹನಿಯಾ ಫೀಸ್ ಪಬ್ಲಿಕ್ ಸ್ಕೂಲ್ನ ರಿಫಾ ಮಾಶಿತಾ ವಿದ್ಯಾರತ್ನ ಸ್ಕೂಲ್ನ ಆಯಿಷಾ ಶಹರೀನ್ ನಿರಾಶಾಲೆಯ ಮೊಹಮ್ಮದ್ ಆಯಾನ್ ಕತಿಜಾ ಅಭಿಯಾನದ ಬಗ್ಗೆ ವಿವರಣೆಯನ್ನ ನೀಡಿದ್ರು ಅಭಿಯಾನದ ಕುರಿತ ಪೋಸ್ಟರ್ನ ಬಿಡುಗಡೆ ಇದೇ ವೇಳೆ ನಡೆಯಿತು ಈ ವೇಳೆ ಸಿಐಒ ಸಂಚಾಲಕರಾದ ನಿಜಾಮುದ್ದೀನ್ ಉಮರ್ ಮಹಿಳಾ ಸಂಚಾಲಕಿ ಅಫಾ ಜಮಾತೆ ಇಸ್ಲಾಮಿ ಹಿಂದೂ ಜಿಲ್ಲಾ ಸಂಚಾಲಕ ಅಬ್ದುಲ್ ಕರೀಂ ಜಮಾತೆ ಇಸ್ಲಾಮಿ ಹಿಂದೂ ಉಳ್ಳಾಲ ಅಧ್ಯಕ್ಷ ಅಬ್ದುಲ್ ಮಜೀದ್ ಮಹಿಳಾ ಸಂಚಾಲಕಿ ಜರೀನಾ ಬೇಗಂ ಜೆಐಒ ಸದಸ್ಯೆ ಇಪ್ಪ ಉಪಸ್ಥಿತರಿದ್ದರು ಬಾಡಿಗೆಗೆ ಸ್ಥಳಾವಕಾಶ ಲಭ್ಯ ಇದೆ ಉಳ್ಳಾಲ ತಾಲೂಕಿನ ಕೋಟಿಕಾರ್ ಗ್ರಾಮದ ಬಿರಿ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಕೋಟಿಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಈ ಸಂಘದ ನೂತನ ವಾಣಿಜ್ಯ ಸಂಕೀರ್ಣದ ಒಂದನೇ ಮಹಡಿಯಲ್ಲಿ ಏಳು ಸಾವಿರದ ಆರ್ನೂರು ಚದರ ಅಡಿ ಹಾಗೂ ಎರಡನೇ ಮಹಡಿಯಲ್ಲಿ ಏಳು ಸಾವಿರದ ಆರ್ನೂರು ಚದರ ಅಡಿ ವಿಶಾಲವಾದ ವ್ಯಾಪಾರಿಕ ಸ್ಥಳ ಬಾಡಿಗೆಗೆ ಲಭ್ಯ ಇದೆ ಇದು ವಿಶೇಷತೆಯನ್ನ ಕೂಡ ಒಳಗೊಂಡಿದೆ ರಾಷ್ಟ್ರೀಯ ಹೆದ್ದಾರಿ ಸಮೀಪ ನೂತನ ಸುಸಜ್ಜಿತ ಕಟ್ಟಡ ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ ವ್ಯಾಪಾರ ಕಚೇರಿಗಳಿಗೆ ತರಬೇತಿ ಸಂಸ್ಥೆಗಳಿಗೆ ಕ್ಲಿನಿಕ್ಗಳಿಗೆ ಅನುಕೂಲಕರವಾದ ವಿನ್ಯಾಸ ಹಾಗೂ ಸ್ಥಳವನ್ನ ಒಳಗೊಂಡಿದೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರಧಾನ ಕಚೇರಿ ಬೇರೆ ಕೋಟೆಕಾರ ಸಂಪರ್ಕಿಸಬೇಕಾದಂತಹ ದೂರವಾಣಿ ಏಟ್ ಒನ್ ತ್ರೀ ಸಿಕ್ಸ್ ಏಟ್ ಸೆವೆನ್ ನೈನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ಡಬಲ್ ಏಟ್ ಸಿಕ್ಸ್ ಫೈವ್ ಒನ್ ಫೈವ್ ಸೆವೆನ್ ಜೀರೋ ಫೈವ್